ಗೌಡ್ರೆ, ಊಟ ಮಾಡ್ರಿ. ಮತ್ತೆ ಹೇಳ್ತೀರಿ? ಲೈನ್ I ಯಾರನ್ನ ತೊಂದನ್ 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 ಒಬ್ಬ ಅದಾನ. ನಮಸ್ಕಾರ, ಆರಾಮದಿರ? ಆರಾಮದ. ಸ್ವಾಮಿ ಶರಣಮಯ್ಯಪ್ಪ. ಊಟ ಆತ್ರ ಹೇಳ. ಏನಪ್ಪ, ನಾವು ಹಾಕ್ತಾವಿ ಬಿಡ್ತಾವೆ, ನಿನಗೆ ಅದಕ್ಕೆ ಬೇಕು? ನಿಂದ ಏಟ್ ಕೆಲಸ ಊಟ ಮಾಡಾತೈತಿ, ಏನು ಹೇಳ್ಬೇಕು ಅದನ್ನ ಹೇಳ್ಬೇಕು. ಹಾಂ, ಮತ್ತೆ?
ಇವತ್ತಿನ ಶನಿವಾರದ ವಿಶೇಷ ಪೂಜೆ ಬಹಳ ಚೆನ್ನಾಗಿದೆ. ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮಹಾ ಅನ್ನ ಸಂತರ್ಪಣೆಯನ್ನು ವಿಜೃಂಭಣೆಯಿಂದ ಪ್ರಸಾದವನ್ನು ಸ್ವೀಕರಿಸುತ್ತಿದ್ದಾರೆ. ಅಯ್ಯಪ್ಪ ಪ್ರತಿ ವರ್ಷ ಏನು ಮಹಾಪೂಜೆ ಶನಿವಾರ ನಡೀತದೆ, ಆ ಪೂಜೆಯ ನಿಮಿತ್ತ ಇವತ್ತು ಮಲ್ಲಿಕಾರ್ಜುನ ಶಕ್ತಿಶಾಲಿ ಎಂಬ ಒಬ್ಬ ಸ್ವಾಮಿಯ ಮಹಾಪೂಜೆ ಅನ್ನ ಪ್ರಸಾದ ಇರುತ್ತದೆ. ಆದ ಕಾರಣ ಇವತ್ತಿನ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಸ್ವಾಮಿಯ ಮಹಾಪ್ರಸಾದವನ್ನು ಸ್ವೀಕರಿಸಿಕೊಂಡು ಅಯ್ಯಪ್ಪ ಸ್ವಾಮಿಗೆ ಪುನೀತರಾಗಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಇವತ್ತು ಏನು ಮಹಾಪ್ರಸಾದ ಪ್ರಾರಂಭವಾಗಿದೆ, ಮುಂದಿನ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ತಮ್ಮ ತನು ಮನ ಧನದಿಂದ ಸಹಾಯ ಸಲ್ಲಿಸಿ ಮುಂದಿನ ವಿಜೃಂಭಣೆ ಮತ್ತೆ ಪ್ರತಿ ವರ್ಷ ಮತ್ತು ಪ್ರತಿ ವಾರ ಪ್ರತಿ ಶನಿವಾರ ಈ ಅಯ್ಯಪ್ಪ ಸ್ವಾಮಿಯ ಸನ್ನಿಧಾನದಲ್ಲಿ ಮಹಾಪ್ರಸಾದ ವ್ಯವಸ್ಥೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಿ ಎಲ್ಲ ಭಕ್ತಾದಿಗಳು ಇದಕ್ಕೆ ಸಹಕಾರ ತನು ಮನ ಧನದಿಂದ ಸಹಾಯ ಸಲ್ಲಿಸಿದರೆ ಅಯ್ಯಪ್ಪನ ಕೃಪೆ ಇನ್ನೂ ಹೆಚ್ಚು ಆಗುತ್ತದೆ ಅಂತ ನಮ್ಮ ಭಾವಿಸ್ತೇವೆ.
ಸತೀಶ್. ನಡ್ರಿ ಅಣ್ಣಾರ ಮುಂದೆ. ಏನ್ ಚಂದ್ರಣ್ಣರೇ, ಪ್ರಸಾದಕ್ಕೆ ಬಂದಿರನ?